Hi friends, ಹೇಗಿದ್ದೀರಾ? ಸೀತಾಪಹರಣದ ನಂತರ ರಾಮ ಲಕ್ಷ್ಮಣರು ಇಬ್ಬರೂ ಸೇರಿ ಸೀತಾದೇವಿಯನ್ನ ಹುಡುಕ್ತಾ ಇರುವ ಸಮಯದಲ್ಲಿ ಸಡನ್ ಆಗಿ ಎರಡು ಉದ್ದವಾದ ಕೈಗಳು ಬಂದು ಅವರನ್ನ ಗಟ್ಟಿಯಾಗಿ ಹಿಡ್ಕೊಂಡು ಎಳೆದುಕೊಂಡು ಬಿಡುತ್ತವೆ. ಅವರು ಕಣ್ಣು ತೆಗೆದು ನೋಡೋಷ್ಟರಲ್ಲಿ ವೃತ್ತಾಕಾರದಲ್ಲಿರುವ ಮುಖ, ಬಾಯಿ ಮತ್ತು ಕೈಗಳನ್ನ ಮಾತ್ರವೇ ಹೊಂದಿರುವ ಒಂದು ವಿಕೃತ ರೂಪ ಅವರನ್ನ ತಿನ್ನುವ ಪ್ರಯತ್ನ ಮಾಡ್ತಾ ಇರುತ್ತೆ. ಲಕ್ಷ್ಮಣ ತಕ್ಷಣವೇ ಆತನನ್ನ ಸಾಯಿಸಲು ಮುಂದಾಗ್ತಾನೆ. ಆದ್ರೆ ಶ್ರೀರಾಮ ಲಕ್ಷ್ಮಣನನ್ನ ನಿಲ್ಲಿಸಿ ಆತನಿಗೆ ನಮ್ಮ ಜೊತೆ ಯುದ್ಧ ಮಾಡೋಕಾಗಲ್ಲ, ಕನಿಷ್ಠ ಪಕ್ಷ ಓಡಿ ಹೋಗಲು ಕೂಡ ಆಗಲ್ಲ, ಅಂತವನನ್ನ ಸಾಯಿಸಬಾರದು ಎಂದು ಹೇಳಿ ಆತನ ಕೈಗಳನ್ನ ಕತ್ತರಿಸ್ತಾರೆ. ನಂತರ ಆ ರಾಕ್ಷಸ ತನ್ನ ಕಥೆಯನ್ನ ಹೇಳೋಕೆ ಶುರು ಮಾಡ್ತಾನೆ. ಆತ ಒಬ್ಬ ಧನು ಎಂಬ ಗಂಧರ್ವ ಎಂದು ಬ್ರಹ್ಮನ ವರದ ಕಾರಣದಿಂದ ಆತನಿಗೆ ಕಾಮರೂಪ ವಿದ್ಯೆ ಬಂದಿದೆ ಎಂದು ಹೇಳ್ತಾನೆ. ಇಲ್ಲಿ ಕಾಮರೂಪ ವಿದ್ಯೆ ಅಂದ್ರೆ ಆತನಿಗೆ ಬೇಕಾದ ರೂಪಕ್ಕೆ ಬದಲಾಗುವ ವರ. ಸೊ ಆತನಿಗೆ ಎಷ್ಟು ಸೌಂದರ್ಯ ಇದ್ರೂ ಕೂಡ ಕೆಲವು ಭಯಂಕರವಾದ ರೂಪಗಳಿಗೆ ಬದಲಾಗಿ ಅಲ್ಲಿರುವ ಜಂತುಗಳನ್ನ, ಮನುಷ್ಯರನ್ನ ಭಯಪಡಿಸಿ ಸಂತೋಷ ಪಡ್ತಾ ಇದ್ದ. ಈ ರೀತಿ ಒಂದು ಸಂದರ್ಭದಲ್ಲಿ ಸ್ಥೂಲಶಿರಸ್ ಎಂಬ ಒಬ್ಬ ಮಹರ್ಷಿಗೆ ಈಗ ಇರುವ ರೂಪದಿಂದ ಕಾಣಿಸಿ ಭಯಪಡಿಸಿದ್ದೆ ಎಂದು ಇದರಿಂದ ಕೋಪಗೊಂಡ ಮಹರ್ಷಿ ಇದೇ ರೀತಿ ಇದ್ದು ಬಿಡುವಂತ ಶಾಪ ಕೊಟ್ಟಿದ್ದಾನೆ ಎಂದು ಹೇಳ್ತಾನೆ. ನಂತರ ಶ್ರೀರಾಮ ಆತನಿಗೆ ಶಾಪದಿಂದ ವಿಮುಕ್ತಿಯನ್ನ ಕೊಡಿಸ್ತಾನೆ. ಇದು ಕದಂಬನ ಅಹಂಕಾರಕ್ಕೆ ಬಂದಿರುವ ಶಾಪ. ಕೆಲವು ಸಾವಿರಾರು ವರ್ಷಗಳವರೆಗೆ ಯಾವ ಕಡೆಗೂ ಚಲಿಸಲಾಗದೆ ಹತ್ತಿರ ಬಂದಿರುವ ಜೀವಿಗಳನ್ನ ಎಳೆದುಕೊಂಡು ತಿಂತ ನರಕವನ್ನ ಅನುಭವಿಸ್ತಾನೆ. ಸೊ ಫ್ರೆಂಡ್ಸ್, ನಮ್ಮ ಪುರಾಣಗಳಲ್ಲಿ ಇಂತಹ ನೂರಾರು ಕಥೆಗಳಿವೆ. ನಿಜ ಹೇಳ್ಬೇಕು ಅಂದ್ರೆ ಈ ಶಾಪಗಳು ಮತ್ತು ವರಗಳೇ ನಮ್ಮ ಪುರಾಣಗಳಲ್ಲಿರುವ ಟ್ವಿಸ್ಟ್ ಅಂಡ್ ಟರ್ನಿಂಗ್ ಪಾಯಿಂಟ್ಸ್ ಅಂತ ಹೇಳ್ಬೋದು. ಸೊ ಇಂತಹ ಇನ್ನೂ ಒಂಬತ್ತು ಕಠೋರ ಶಾಪಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳಲಿದ್ದೇವೆ. ಅದೇ ರೀತಿ ಈಗ ನಾನು ಹೇಳುವ ಪ್ರತಿಯೊಂದು ಕತೆಗೆ ಒಂದು ಪ್ರಶ್ನೆ ಕೇಳ್ತೀನಿ. ನಿಮ್ಮಲ್ಲಿ ಗೊತ್ತಿದ್ದವರು ತಪ್ಪದೆ ಕಮೆಂಟ್ ಮಾಡಿ, ಗೊತ್ತಿಲ್ಲದೆ ಇದ್ದವರು ಕೂಡ ಗೂಗಲ್ ನಲ್ಲಿ ಸರ್ಚ್ ಮಾಡಿ ಆದ್ರೂ ಕಮೆಂಟ್ ಮಾಡಿ. ಸೊ ಈಗ ನಾನು ಹೇಳಿರುವುದು ವಾಲ್ಮೀಕಿ ಮಹರ್ಷಿ ಬರೆದಿರುವ ಸಂಪೂರ್ಣ ರಾಮಾಯಣದಲ್ಲಿರುವ ಘಟನೆ. ಅದೇ ರೀತಿ ಈ ಕದಂಬನ ಶಾಪಕ್ಕೆ ಇನ್ನೊಂದು ಕಥೆಯನ್ನು ಕೂಡ ಹೇಳಲಾಗುತ್ತೆ. ಅದೇನು ಎಂಬುದನ್ನ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ನಂಬರ್ ಟು, ಇಂದ್ರನಿಗೆ ದುರ್ವಾಸ ಮುನಿಯ ಶಾಪ. ಒಂದು ದಿನ ಇಂದ್ರದೇವರು ರಾಕ್ಷಸರ ಮೇಲೆ ಜಯಗಳಿಸಿ ಸಂತೋಷದಿಂದ ಅಮರಾವತಿ ಬೀದಿಗಳಲ್ಲಿ ವಿಜಯ ಯಾತ್ರೆಯನ್ನ ಮಾಡ್ತಾ ಇರ್ತಾನೆ. ಆಗ ದುರ್ವಾಸ ಮಹಾಮುನಿ ಇಂದ್ರನ ಈ ಗೆಲುವಿಗೆ ಸಂತೋಷಪಟ್ಟು ಆತನಿಗೆ ಪಾರಿಜಾತ ಮಾಲೆಯನ್ನ ಸಮರ್ಪಿಸ್ತಾನೆ. ಆದ್ರೆ ಇಂದ್ರ ಮಹರ್ಷಿಯ ಮೇಲೆ ಗೌರವವನ್ನು ತೋರಿಸದೆ ಅದನ್ನ ಐರಾವತದ ಮೇಲೆ ಹಾಕ್ತಾನೆ. ಆದ್ರೆ ಅದು ಜಾರಿ ಕೆಳಗಡೆ ಬೀಳೋದ್ರಿಂದ ಆ ಐರಾವತ ಅದನ್ನ ತುಳಿದುಕೊಂಡು ಹೋಗುತ್ತೆ. ಇದನ್ನ ನೋಡಿದ ದುರ್ವಾಸ ಇಂದ್ರನ ಈ ಮದಕ್ಕೆ ಆಗ್ರಹಿಸಿ ಯಾವ ಐಶ್ವರ್ಯ ಬಲವನ್ನ ನೋಡ್ಕೊಂಡು ಇಷ್ಟು ಗರ್ವದಿಂದ ಮೆರಿತಾ ಇದೆಯೋ ಆ ಐಶ್ವರ್ಯ ಬಲ ನಿನಗೆ ಮತ್ತು ನಿನ್ನ ದೇವಜಾತಿಗೆ ದುರ್ಬಲವಾಗಿ ಬಿಡಲಿ ಎಂದು ಶಾಪ ಕೊಟ್ಟು ಬಿಡ್ತಾನೆ. ನಂತರ ದೇವತೆಗಳೆಲ್ಲ ತಮ್ಮ ಐಶ್ವರ್ಯ ಬಲವನ್ನ ಕಳೆದುಕೊಂಡು ಅನೇಕ ರೋಗಗಳ ಪಾಲಾಗಿ ಅಸ್ಥಿಪಂಜರದಂತೆ ಬದಲಾಗ್ತಾರೆ. ಕೆಲವು ವರ್ಷಗಳ ನಂತರ ಚತುರ್ಮುಖ ಬ್ರಹ್ಮ ಇದನ್ನ ನೋಡಿ ಶ್ರೀ ಮಹಾವಿಷ್ಣುವಿನ ಆಜ್ಞೆಯ ಮೇರೆಗೆ ಅಮೃತವನ್ನ ಮಂಥನ ಮಾಡಿ ಮತ್ತೆ ಪೂರ್ವ ವೈಭವವನ್ನ ಪಡಿತಾರೆ. ಇದು ಇಂದ್ರನ ಮದಕ್ಕೆ ಕೊಟ್ಟಿರುವ ಶಾಪ. ಹಾಗಾದ್ರೆ ಮಂಥನ ಮಾಡುವಾಗ ಬಳಸಿರುವ ಪರ್ವತದ ಹೆಸರು ನಿಮ್ಗೆ ಗೊತ್ತಿದ್ರೆ ತಪ್ಪದೆ ಕೆಳಗಡೆ ಕಮೆಂಟ್ ಮಾಡಿ.
ನಂಬರ್ ತ್ರೀ, ಶ್ರವಣಕುಮಾರನ ಶಾಪ. ವಿಚಿತ್ರವಾಗಿ ಒಂದೊಂದು ಬಾರಿ ಶಾಪಗಳು ಕೂಡ ವರಗಳಾಗಿ ಬದಲಾಗ್ತಾ ಇರುತ್ತವೆ. ಶ್ರವಣಕುಮಾರ ಅಂಧರಾಗಿರುವ ತನ್ನ ತಂದೆ ತಾಯಿಯರ ದಾಹವನ್ನು ತೀರಿಸುವ ಸಲುವಾಗಿ ಒಂದು ಕೊಳದಲ್ಲಿ ನೀರನ್ನ ಹಿಡಿತಾ ಇರುವಾಗ ಆ ಶಬ್ದವನ್ನ ಕೇಳಿ ನೋಡದೆ ದಶರಥ ಮಹಾರಾಜ ಶಬ್ದವೇದಿ ಅಸ್ತ್ರವನ್ನ ಪ್ರಯೋಗಿಸ್ತಾನೆ. ಇದರಿಂದ ಶ್ರವಣಕುಮಾರನ ಮರಣ ವಾರ್ತೆಯನ್ನ ಕೇಳಿದ ಆತನ ತಂದೆ ತಾಯಿಗಳು ದಶರಥ ಮಹಾರಾಜನಿಗೆ ನಿನ್ನ ಕೊನೆಯ ಕ್ಷಣಗಳಲ್ಲಿ ಪುತ್ರನ ವೇದನೆಯಿಂದ ನಮ್ಮಂತೆ ಮರಣಿಸ್ತೀಯ ಎಂದು ಶಾಪ ಕೊಟ್ಟು ಸತ್ತು ಹೋಗಿಬಿಡ್ತಾರೆ. ಸೊ ಪ್ರಜೆಗಳನ್ನ ಆಳುವ ಸ್ಥಾನದಲ್ಲಿರುವ ಮಹಾರಾಜ ಯೋಚನೆ ಮಾಡದೆ ಮಾಡಿದ ಕೆಲಸಕ್ಕೆ ಬಂದಿರುವ ಶಾಪವಿದು. ಆದ್ರೆ ಈ ಶಾಪಕ್ಕೆ ದಶರಥ ಮಹಾರಾಜ ಒಂದು ಕಡೆ ದುಃಖ ಪಡ್ತಾ ಇದ್ರೂ ಕೂಡ ಇನ್ನೊಂದು ಕಡೆ ಸಂತೋಷ ಪಡ್ತಾನೆ. ಯಾಕೆಂದ್ರೆ ಕೆಲವು ಸಾವಿರಾರು ವರ್ಷಗಳಿಂದ ಮಕ್ಕಳಿಲ್ಲದೆ ದುಃಖ ಪಡ್ತಾ ಇರುವ ಆತನಿಗೆ ಈ ಶಾಪದ ಕಾರಣದಿಂದ ಮಕ್ಕಳು ಹುಟ್ಟುತ್ತಾರೆ ಎಂದು ಅರ್ಥವಾಗುತ್ತೆ. ಆದ್ರೆ ಆತ ತುಂಬಾ ಪ್ರೀತಿಯಿಂದ ನೋಡಿಕೊಳ್ತಾ ಇರುವ ಶ್ರೀರಾಮಚಂದ್ರ ದೂರವಾಗೋದ್ರಿಂದ ಚಿಂತೆಯಿಂದ ದುಃಖದಿಂದ ನರಕ ಅನುಭವಿಸಿ ಸತ್ತು ಹೋಗ್ತಾನೆ. ಹಾಗಾದ್ರೆ ಈ ದಶರಥ ಮಹಾರಾಜ ಎಷ್ಟು ವರ್ಷಗಳವರೆಗೆ ಬದುಕಿದ್ದ ಎಂಬುದು ನಿಮ್ಗೆ ಗೊತ್ತಿದ್ರೆ ತಪ್ಪದೆ ಕೆಳಗಡೆ ಕಮೆಂಟ್ ಮಾಡಿ. ನಂಬರ್ ಫೋರ್, ವಿನತಾಗೆ ಅರುಣನ ಶಾಪ. ಕದ್ರುವಿನ ಹೊಟ್ಟೆಯಲ್ಲಿ ಸಾವಿರ ಸರ್ಪಗಳು ಹುಟ್ಟುವುದು, ಅವರ ಜೊತೆ ತನ್ನ ಸೋದರಿ ಕದ್ರುವ ಸಂತೋಷದಿಂದ ಇರೋದನ್ನ ನೋಡಿದ ವಿನತಾ ತನ್ನ ಎರಡೂ ಪಿಂಡಗಳು ಪೂರ್ತಿಯಾಗಿ ತಯಾರಾಗದೆ ಒಂದು ಪಿಂಡವನ್ನ ಮುರಿದು ಬಿಡ್ತಾಳೆ. ಇದರಿಂದ ಅರ್ಧ ಭಾಗ ಮಾತ್ರವೇ, ಅಂದ್ರೆ ತೊಡೆಗಳವರೆಗೆ ಮಾತ್ರವೇ ಅರುಣ ಎಂಬ ಮಗ ಹುಟ್ಟಿ ತನ್ನ ಅಸೂಯೆಗೆ ನಿನ್ನ ಸೋದರಿಯ ಹತ್ರ ದಾಸಿಯಾಗಿರು ಎಂದು ಶಾಪ ಕೊಡ್ತಾನೆ. ಇದೇ ಕಾರಣದಿಂದ ನಂತರ ಒಂದು ಸ್ಪರ್ಧೆಯಲ್ಲಿ ಸೋತು ಹೋಗಿ ಆ ಸೋದರಿಯ ಹತ್ರವೇ ಐದುನೂರು ವರ್ಷಗಳವರೆಗೆ ದಾಸಿಯಾಗಿರ್ತಾಳೆ ಈ ವಿನತ. ಐನೂರು ವರ್ಷಗಳ ನಂತರ ಎರಡನೇ ಪಿಂಡದಿಂದ ಹುಟ್ಟಿರುವ ಗರುಕ್ಮಂತ ಸ್ವರ್ಗದಿಂದ ಅಮೃತವನ್ನ ತಗೊಂಡ್ ಬರೋದ್ರಿಂದ ವಿನತ ಆ ಶಾಪವನ್ನ ಕಳೆದುಕೊಳ್ತಾಳೆ. ಹಾಗಾದ್ರೆ ಈ ವಿನತ ಮತ್ತು ಕದ್ರು ಯಾರು, ಅವರ ಗಂಡಂದಿರ ಹೆಸರು ನಿಮ್ಗೆ ಗೊತ್ತಿದ್ರೆ ತಪ್ಪದೆ ಕೆಳಗಡೆ ಕಮೆಂಟ್ ಮಾಡಿ. ನಂಬರ್ ಫೈವ್, ಊರ್ವಶಿಯ ಶಾಪ. ಅರ್ಜುನ ಒಂದು ಬಾರಿ ಸ್ವರ್ಗಕ್ಕೆ ಅತಿಥಿಯಾಗಿ ಹೋಗ್ತಾನೆ. ಆ ದಿನ ತನ್ನ ಹತ್ರಕ್ಕೆ ಊರ್ವಶಿಯನ್ನ ಕಳಿಸ್ತಾನೆ ಇಂದ್ರ. ಊರ್ವಶಿ ಕೂಡ ಅರ್ಜುನನ ಪರಾಕ್ರಮವನ್ನ ಮೆಚ್ಚಿ ಆತನನ್ನ ಇಷ್ಟಪಡ್ತಾಳೆ. ಆದ್ರೆ ಅರ್ಜುನ ಆಕೆಯನ್ನ ನಿರಾಕರಿಸ್ತಾನೆ. ವರಸೆಯ ಪ್ರಕಾರ ನೋಡಿದ್ರೆ ನೀವು ನನಗೆ ತಾಯಿ ಆಗ್ತೀರಾ ಎಂದು ಹೇಳ್ತಾನೆ. ಇದಕ್ಕೆ ಆಕೆ ನಾವು ದೇವ ವೇಶ್ಯೆಯರೆಂದು ನಮಗೆ ಸಂಬಂಧಗಳು ಇರಲ್ಲ ಎಂದು ಹೇಳ್ತಾಳೆ. ಆದ್ರೆ ನನಗಿರುತ್ತವೆ ಎಂದು ಅರ್ಜುನ ಗಟ್ಟಿಯಾಗಿ ನಿರಾಕರಿಸೋದ್ರಿಂದ ಕೋರಿಕೊಂಡು ಬಂದಿರುವ ತನ್ನನ್ನ ನಿರಾಕರಿಸಿರುವುದಕ್ಕೆ ಒಂದು ವರ್ಷದವರೆಗೆ ನೀನು ನಪುಂಸಕನಾಗಿ ಬಿಡು ಎಂದು ಶಾಪ ಕೊಟ್ಟು ಬಿಡ್ತಾಳೆ. ಕೆಲವೊಂದು ಬಾರಿ ನಮ್ಮ ತಪ್ಪುಗಳು ಇಲ್ಲದೇ ಇದ್ರೂ ಕೂಡ ಇಂತಹ ಪರಿಸ್ಥಿತಿಗಳು ಎದುರಾಗ್ತಾ ಇರುತ್ತವೆ. ಆದ್ರೆ ಮಹಾತ್ಮರು ಮಾತ್ರವೇ ಪ್ರತಿಯೊಂದು ಪರಿಸ್ಥಿತಿಯನ್ನ ಒಂದು ಅವಕಾಶವಾಗಿ ಬಳಸಿಕೊಳ್ತಾರೆ. ಇದೇ ರೀತಿ ಅರ್ಜುನ ಈ ಶಾಪವನ್ನ ತನ್ನ ಅಜ್ಞಾತವಾಸದ ಸಮಯದಲ್ಲಿ ಉಪಯೋಗಿಸಿ ಬುದ್ಧಿವಂತಿಕೆಯಿಂದ ಕೌರವರಿಂದ ತಪ್ಪಿಸಿಕೊಳ್ತಾನೆ. ಹಾಗಾದ್ರೆ ಈ ಅಜ್ಞಾತವಾಸದಲ್ಲಿರುವ ಅರ್ಜುನನ ಹೆಸರು ನಿಮ್ಮಲ್ಲಿ ಎಷ್ಟು ಜನರಿಗೆ ಗೊತ್ತು? ಕಮೆಂಟ್ ಮಾಡಿ ತಿಳಿಸಿ. ನಂಬರ್ ಸಿಕ್ಸ್, ಅಶ್ವತ್ಥಾಮನಿಗೆ ಶ್ರೀಕೃಷ್ಣನ ಶಾಪ. ಅಶ್ವತ್ಥಾಮ ಒಬ್ಬ ಚಿರಂಜೀವಿ. ಇಂದಿಗೂ ಕೂಡ ಅವರು ಪಿಶಾಚ ರೂಪದಲ್ಲಿ ಭೂಮಿಯ ಮೇಲೆ ತಿರುಗಾಡ್ತಾ ಇರ್ತಾನೆ ಎಂದು ಪುರಾಣಗಳಲ್ಲಿ ಹೇಳಲಾಗಿದೆ. ಮಹಾಭಾರತದ ಪ್ರಕಾರ ಕುರುಕ್ಷೇತ್ರ ಯುದ್ಧದ ನಂತರ ಆ ಯುದ್ಧದಲ್ಲಿ ನಡೆದಿರುವ ಘಟನೆಯನ್ನ ನೋಡಿ ಕ್ರೋಧಕ್ಕೆ ಗುರಿಯಾಗಿರುವ ಅಶ್ವತ್ಥಾಮ ರಾತ್ರಿಯ ಸಮಯದಲ್ಲಿ ಪಾಂಡವರು ಅಂತ ಅಂದುಕೊಂಡು ಉಪಪಾಂಡವರನ್ನ ನಿದ್ದೆಯಲ್ಲಿ ಇದ್ದಾಗ ಸಾಯಿಸಿ ಬಿಡ್ತಾನೆ. ಈ ಕ್ರೋಧಕ್ಕೆ ಶ್ರೀಕೃಷ್ಣ ಕೋಪಗೊಂಡು ಭೂಮಿಯ ಮೇಲೆ ಕಲಿಯುಗ ಅಂತ್ಯದವರೆಗೆ ಗಾಯಗಳು ರೋಗಗಳು ಗುಣವಾಗದೆ ನರಕವನ್ನ ಅನುಭವಿಸ್ತಾ ಜೀವಂತವಾಗಿರು ಎಂದು ಶಾಪ ಕೊಟ್ಟು ಬಿಡ್ತಾನೆ. ಸಹಜವಾಗಿ ಒಳ್ಳೆಯವನಾಗಿದ್ರೂ ಕೂಡ ಮಿತಿ ಮೀರಿದ ಕೋಪಕ್ಕೆ ಈ ಶಾಪವನ್ನ ಪಡಿತಾನೆ ಅಶ್ವತ್ಥಾಮ. ಹಾಗಾದ್ರೆ ಕುರುಕ್ಷೇತ್ರ ಯುದ್ಧದಲ್ಲಿ ಕೌರವರ ಕಡೆ ನಿಂತು ಯುದ್ಧ ಮಾಡಿರುವ ಅಶ್ವತ್ಥಾಮನ ಜೊತೆಗೆ ಇನ್ನೊಬ್ಬ ವ್ಯಕ್ತಿ ಕೂಡ ಬದುಕುಳಿತಾನೆ. ಆತನ ಹೆಸರು ಗೊತ್ತಿದ್ರೆ ತಪ್ಪದೆ ಕೆಳಗಡೆ ಕಮೆಂಟ್ ಮಾಡಿ. ನಂಬರ್ ಸೆವೆನ್, ಪಾಂಡುರಾಜನ ಶಾಪ. ಕಿಂದಮ ಎಂಬ ಮಹರ್ಷಿ ತನ್ನ ಹೆಂಡತಿಯ ಜೊತೆ ಸೇರಿ ಒಂದು ಜಿಂಕೆಯ ರೂಪದಲ್ಲಿ ಶೃಂಗಾರದಲ್ಲಿ ಪಾಲ್ಗೊಳ್ತಾ ಇರುವಾಗ ಆ ಕಡೆಯಿಂದ ಬಂದಿರುವ ಪಾಂಡುರಾಜ ಬಾಣವನ್ನ ಹಾಕ್ತಾನೆ. ಇದರಿಂದ ಗಾಯಗೊಂಡು ನಿಜ ರೂಪಕ್ಕೆ ಬಂದಿರುವ ಕಿಂದಮ ಮಹರ್ಷಿ ಸಂಗಮಿಸ್ತಾ ಇರುವ ಪ್ರಾಣಿಗಳನ್ನ ಸಾಯಿಸಬಾರದು ಎಂಬ ಜ್ಞಾನವೂ ಕೂಡ ಇಲ್ಲದೆ ಬಾಣ ಪ್ರಯೋಗವನ್ನ ಮಾಡಿದ್ದಕ್ಕೆ ಇನ್ನು ಮುಂದೆ ಯಾವ ಸ್ತ್ರೀಯನ್ನಾದ್ರೂ ಕಾಮದಿಂದ ನೋಡಿದ್ರೆ ನೀನು ಮರಣಿಸ್ತೀಯ ಎಂದು ಶಾಪ ಕೊಟ್ಟು ಬಿಡ್ತಾನೆ. ಇದೇ ಕಾರಣದಿಂದ ಪಾಂಡುರಾಜನ ಹೆಂಡತಿಯರಾದ ಕುಂತಿ ಮತ್ತು ಮಾದ್ರಿ ಇಬ್ಬರೂ ಕೂಡ ಪಾಂಡುರಾಜನಿಂದ ಅಲ್ಲದೆ ದೇವತೆಗಳಿಂದ ಮಕ್ಕಳನ್ನ ಪಡಿತಾರೆ. ನಂತರ ಒಂದು ಸಂದರ್ಭದಲ್ಲಿ ಸ್ನಾನ ಮಾಡ್ತಾ ಇರುವ ಮಾದ್ರಿಯನ್ನ ನೋಡಿ ಮೋಹಕ್ಕೆ ಒಳಗಾದ ಪಾಂಡುರಾಜ ಶಾಪವನ್ನ ಮರೆತು ಹತ್ರ ಹೋಗಿ ಸತ್ತು ಹೋಗಿ ಬಿಡ್ತಾನೆ. ಇದಕ್ಕೆ ಮಾದ್ರಿಯೇ ಕಾರಣ ಎಂದು ಆಕೆ ಭಾವಿಸೋದ್ರಿಂದ ಮಾದ್ರಿ ಕೂಡ ಸತಿ ಸಹಗಮನ ಮಾಡ್ತಾಳೆ. ಇದು ಕೂಡ ಪಾಂಡುರಾಜನ ಮೋಹಕ್ಕೆ ಬಂದಿರುವ ಶಾಪ. ಈ ಪಾಂಡುರಾಜನಿಗೆ ಇಬ್ಬರು ಹೆಣ್ಮಕ್ಳಿದ್ದಾರೆ. ಹಾಗಾದ್ರೆ ಅವರ ಹೆಸರು ಏನು ಎಂಬುದನ್ನ ತಪ್ಪದೆ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ನಂಬರ್ ಏಟ್, ಅಹಲ್ಯಗೆ ಗೌತಮನ ಶಾಪ. ಅಹಲ್ಯ ಕತೆ ಎಲ್ರಿಗೂ ಗೊತ್ತಿರುತ್ತೆ. ಬಹಳಷ್ಟು ಜನ ತಿಳಿದಿರುವ ಹಾಗೆ ಅಹಲ್ಯ ಅಷ್ಟೊಂದು ಮುಗ್ಧ ಮಹಿಳೆಯಂತೂ ಅಲ್ಲ. ಬಂದಿರುವವನು ಇಂದ್ರನೋ ಅಥವಾ ತನ್ನ ಗಂಡನೋ ಎಂದು ತಿಳಿಯದಷ್ಟು ಹುಚ್ಚಳು ಕೂಡ ಅಲ್ಲ. ತಿಳಿಯದೆ ಮಾಡಿರುವ ತಪ್ಪಿಗೆ ಶಾಪ ಕೊಡುವಷ್ಟು ಅವಿವೇಕಿ ಗೌತಮನು ಕೂಡ ಅಲ್ಲ. ಬಂದಿರುವವನು ಇಂದ್ರ ಎಂದು ಅಹಲ್ಯಗೆ ಮೊದಲೇ ಗೊತ್ತಿರುತ್ತೆ. ಗೊತ್ತಿದ್ದು ತಪ್ಪನ್ನ ಮಾಡಿದಾಳೆ. ವಾಲ್ಮೀಕಿ ರಾಮಾಯಣದಲ್ಲಿ ತುಂಬಾ ಕ್ಲಿಯರ್ ಆಗಿ ಸುರಶ್ರೇಷ್ಠ ನನ್ನ ಗಂಡ ಬರುವಷ್ಟರಲ್ಲಿ ಹೋಗಿಬಿಡು ಎಂದು ತುಂಬಾ ಸ್ಪಷ್ಟವಾಗಿ ಹೇಳಿದಾಳೆ. ಆದ್ರಿಂದಲೇ ಈ ದ್ರೋಹಕ್ಕೆ ಗೌತಮ ಪಶ್ಚಾತ್ತಾಪದಿಂದ ಅಳುಗಾಡದೆ ಇಲ್ಲೇ ಇದ್ದು ಬಿಡು ಎಂದು ಶಾಪ ಕೊಟ್ಟಿದ್ದಾನೆ. ಈಕೆ ಮಾಡಿರುವ ತಪ್ಪಿಗೆ ದುಃಖಪಟ್ಟು ಊಟ ನಿದ್ದೆ ಇಲ್ಲದೆ ಕೆಲವು ನೂರಾರು ವರ್ಷಗಳವರೆಗೆ ಆ ಜಾಗದಲ್ಲೇ ಇದ್ದು ಗಾಳಿಗೆ ಧೂಳಿಗೆ ಒಂದು ಕಲ್ಲು ಬಂಡೆಯಂತೆ ಬದಲಾಗಿ ಬಿಡ್ತಾಳೆ. ಪಶ್ಚಾತ್ತಾಪದಿಂದ ದುಃಖ ಪಡ್ತಾ ಇರುವ ಆಕೆಗೆ ಶ್ರೀರಾಮನ ಪಾದ ತಗುಲಿದ ತಕ್ಷಣ ಆಕೆಗೆ ಪವಿತ್ರತೆ ಬರುತ್ತೆ. ಹಾಗಾದ್ರೆ ನಿಮ್ಗೆ ಈ ಅಹಲ್ಯೆಯ ತಂದೆ ಯಾರು ಗೊತ್ತಾ? ಗೊತ್ತಿದ್ರೆ ತಪ್ಪದೆ ಕಮೆಂಟ್ ಮಾಡಿ. ನಂಬರ್ ನೈನ್, ರಾವಣನಿಗೆ ನಳಕುವರನ ಶಾಪ. ಬಹಳಷ್ಟು ಜನರಿಗೆ ರಾವಣಾಸುರ ಹತ್ತು ತಿಂಗಳುಗಳವರೆಗೆ ಸೀತಾದೇವಿ ತನ್ನ ಹತ್ರ ಇದ್ರೂ ಕೂಡ ಏನೂ ಮಾಡಿಲ್ಲ, ಒಳ್ಳೆಯವನು ಅಂತ ಹೇಳ್ತಾ ಇರ್ತಾರೆ. ಕಿಡ್ನಾಪ್ ತಪ್ಪಲ್ಲ, ರೇಪ್ ಮಾಡಿದ್ರೆ ಮಾತ್ರವೇ ತಪ್ಪು ಅಂತ ಹೇಳುವ ಸಂಸ್ಕಾರವಿರುವವರಿಗೆ ಏನು ಹೇಳೋಕಾಗಲ್ಲ. ಆದ್ರೆ ಇಷ್ಟು ಸಂಸ್ಕಾರವೂ ಕೂಡ ರಾವಣನಿಗೆ ಇರ್ಲಿಲ್ಲ ಎಂದು ಹೇಳೋಕೆ ಎರಡು ಕಾರಣಗಳಿವೆ. ಎಲ್ಲಾ ಸ್ತ್ರೀಯರ ಮೇಲೆ ಹೋದ ಹಾಗೆ ಸೀತಾದೇವಿಯ ಮೇಲೂ ಕೂಡ ಬಲವಂತದಿಂದ ಹೋದ್ರೆ ಸೀತಾದೇವಿ ಕೂಡ ಅಷ್ಟೊಂದು ಬಲಹೀನಳಂತೂ ಅಲ್ಲ. ಸೀತಾದೇವಿ ಸಾಕ್ಷಾತ್ ಆದಿಪರಾಶಕ್ತಿ. ಸೊ ಸೀತಾದೇವಿಯನ್ನ ಮುಟ್ಟಿದ್ರೆ ಒಂದು ರಾವಣನಾದ್ರೂ ಸುಟ್ಟು ಹೋಗಿ ಬಿಡ್ತಾನೆ, ಇಲ್ಲ ಅಂದ್ರೆ ಸೀತಾದೇವಿಯೇ ಅಗ್ನಿಗೆ ಆಹುತಿಯಾಗಿ ಬಿಡ್ತಾಳೆ. ಇದು ರಾವಣನಿಗೆ ತುಂಬಾ ಚೆನ್ನಾಗಿ ಗೊತ್ತು. ಅದಕ್ಕಾಗಿಯೇ ಮೆಂಟಲ್ ಟಾರ್ಚರ್ ಕೊಟ್ಟು ತನ್ನಷ್ಟಕ್ಕೆ ತಾನೇ ಬರುವ ಹಾಗೆ ಮಾಡ್ಕೋಬೇಕು ಅಂತ ಅಂದುಕೊಂಡಿರ್ತಾನೆ. ಒಂದು ಸಂದರ್ಭದಲ್ಲಿ ನಳಕುಬೇರನ ಪ್ರೇಯಸಿಯಾಗಿರುವ ರಂಭ ರಾವಣನ ಕಣ್ಣಿಗೆ ಬೀಳ್ತಾಳೆ. ಇದರಿಂದ ಕಾಮದಿಂದ ರಾವಣ ರಂಭೆಯನ್ನ ಬಲವಂತ ಮಾಡೋದ್ರಿಂದ ಆಕೆ ರಾವಣನ ಅಣ್ಣನಾದ ಕುಬೇರನ ಮಗ ನಳಕುಬೇರನ ಪ್ರೇಯಸಿ ಎಂದು ಹೇಳ್ತಾಳೆ. ಅಂದ್ರೆ ವರ್ಷಗೆ ಸೊಸೆ ಆಗ್ತೀನಿ ಅಂತ ಕೂಡ ಹೇಳ್ತಾಳೆ. ಇಷ್ಟು ಹೇಳಿದ್ರೂ ಕೂಡ ಕೇಳದೆ ಆಕೆಯ ಮೇಲೆ ಅತ್ಯಾಚಾರ ಎಸಗಲು ಶುರು ಮಾಡ್ತಾನೆ. ಇದನ್ನ ಕಂಡು ಕೋಪಗೊಂಡ ನಳಕುಬೇರ ಇಷ್ಟವಿಲ್ಲದೆ ಯಾವ ಸ್ತ್ರೀಯನ್ನಾದ್ರೂ ಮುಟ್ಟಿದ್ರೆ ನಿನ್ನ ತಲೆ ಸಾವಿರ ತುಂಡುಗಳಾಗಿ ಬಿಡುತ್ತೆ ಎಂದು ಶಾಪ ಕೊಡ್ತಾನೆ. ಸೊ ಇಲ್ಲಿ ನೀವು ಚೆನ್ನಾಗಿ ಗಮನಿಸಿದ್ರೆ ಊರ್ವಶಿ ಸಂಬಂಧವನ್ನ ಬಿಟ್ಟು ಹತ್ರ ಬಂದ್ರೂ ಕೂಡ ಅರ್ಜುನ ತಿರಸ್ಕರಿಸಿ ಕ್ಷತ್ರಿಯ ಧರ್ಮವನ್ನ ಪಾಲಿಸ್ತಾನೆ. ಆದ್ರೆ ರಾವಣನಿಗೆ ಸಂಬಂಧ ತಿಳಿದ್ರೂ ಕೂಡ ಬ್ರಾಹ್ಮಣ ಧರ್ಮವನ್ನ ಹಾಳು ಮಾಡ್ತಾನೆ. ಸೊ ಮಾಡಿರುವ ಕರ್ಮದ ಆಧಾರದ ಮೇಲೆಯೇ ಪ್ರತಿಫಲವಿರುತ್ತೆ. ಈ ಎರಡು ಕಾರಣಗಳಿಂದಲೇ ರಾವಣ ಸೀತಾದೇವಿಯನ್ನ ಮುಟ್ಟಲ್ಲ. ಈ ಶಾಪ ಆತನ ಮೋಹಕ್ಕೆ. ಹಾಗಾದ್ರೆ ಈ ರಾವಣಾಸುರನ ತಂದೆಯ ಹೆಸರೇನು ಗೊತ್ತಿದ್ದವರು ಕಮೆಂಟ್ ಮಾಡಿ. ಇನ್ನು ಫೈನಲ್ ಆಗಿ ನಂಬರ್ ಟೆನ್, ಇಂದ್ರನಿಗೆ ಗೌತಮನ ಶಾಪ. ರಾವಣ ಅಷ್ಟೇ ಅಲ್ಲ, ಅಹಲ್ಯ ವಿಷಯದಲ್ಲಿ ಇಂದ್ರ ಮಾಡಿರೋದು ಕೂಡ ಅತ್ಯಂತ ಮಹಾಪಾಪ. ದೇವತೆಗಳ ರಾಜನೇ ಈ ರೀತಿ ಮಾಡಿದ್ರೆ ಮಾಮೂಲಿ ಜನರ ಪರಿಸ್ಥಿತಿ ಹೇಗಿರುತ್ತೆ? ಅದಕ್ಕಾಗಿಯೇ ಗೌತಮ ಇಂದ್ರನ ಕಾಮಕ್ಕೆ ಕಾರಣವಾಗಿರುವ ವೃಷಣಗಳು ಮಾಯವಾಗುವ ಹಾಗೆ ಶಾಪ ಕೊಡ್ತಾನೆ. ಅದೇ ರೀತಿ ಆತ ಮಾಡಿರುವ ಪಾಪಕ್ಕೆ ಯಾವಾಗ್ಲೂ ನೆನಪಿರುವ ಹಾಗೆ ನಿನ್ನ ದೇಹ ಪೂರ್ತಿ ಸಾವಿರ ಸ್ತ್ರೀಯರ ಯೋನಿಯಂತೆ ಬದಲಾಗಲಿ ಎಂದು ಶಾಪ ಕೊಡ್ತಾನೆ. ಕೆಲವು ಪುರಾಣಗಳಲ್ಲಿ ಸಾವಿರ ಕಣ್ಣುಗಳಾಗಿ ಬದಲಾಗುತ್ತವೆ ಎಂದು ಕೂಡ ಹೇಳಲಾಗಿದೆ. ಏನೇ ಆದ್ರೂ ಇಂದ್ರನ ಕಾಮಕ್ಕೆ ಗೌತಮ ಕೊಟ್ಟಿರುವ ಶಾಪವಿದು. ಹಾಗಾದ್ರೆ ಈ ಇಂದ್ರನ ಹೆಂಡತಿಯ ಹೆಸರೇನು ಗೊತ್ತಿದ್ದವರು ತಪ್ಪದೆ ಕೆಳಗಡೆ ಕಮೆಂಟ್ ಮಾಡಿ. ಸೊ ಫ್ರೆಂಡ್ಸ್, ಮನುಷ್ಯ ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಎಂಬುದಕ್ಕೆ ನಮ್ಮ ಮಹರ್ಷಿಗಳು ಹಾಕಿರುವ ರೇಖೆಗಳಿವು. ಹಾಗಾದ್ರೆ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳೇನಾದ್ರೂ ಇದ್ರೆ ತಪ್ಪದೆ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಅದೇ ರೀತಿ ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೂ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ.